ಚಂದ ಮಾಮನ ತಂದು ಇಂದು ನಾ ನಿನ್ನ ಗೋಡೆಯಲ್ಲೇ ದೀಪ ಮಾಡುವೆ.
Gowri cinema nineties ಅಲ್ಲಿ ಬಂದಿದ್ದು.
ಒಪ್ಕೊಂಡ್ರೆ ಮಾಲೇಶ್ರೀ ಮ್ಯಾಮ್ ಅಂತ ಹೇಳ್ಬೋದು.
ಮಹಾರಾಷ್ಟ್ರ
ಒಳ್ಳೊಳ್ಳೆ ಕನ್ನಡ ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡಲ್ಲ, ಓ ಟಿ ಟಿಯಲ್ಲಿ ನೋಡ್ಬಿಡ್ತಾರೆ.
ಓ ಟಿ ಟಿ ಬಂದಾದ್ಮೇಲೆ ಹಾ.
ಆಮೇಲೆ ಬೇರೆ ಭಾಷೆಗಳ ಸಿನಿಮಾನ ಹೋಗ್ಬಿಟ್ಟು ಥಿಯೇಟರ್ ನೋಡ್ತಾರೆ. ಆಮೇಲೆ ಅಯ್ಯೋ ನಮ್ ಕನ್ನಡದಲ್ಲಿ ಇಂಥ ಸಿನಿಮಾಗಳೇ ಬರಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾರೆ.
ಸೊ ಸರ್, ಹೀರೋ ನೀವು, ಹೀರೋಯಿನ್ ಯಾರಾಗಿರ್ಬೋದು?
ಆ,
ಗೌರಿ ಸಿನಿಮಾ ನೈಂಟೀಸ್ ಅಲ್ಲಿ ಬಂದಿದ್ದು.
ಒಪ್ಕೊಂಡ್ರೆ ಮಾಲೇಶ್ರೀ ಮ್ಯಾಮ್ ಅಂತ ಹೇಳ್ಬೋದು.
ಮಹಾರಾಷ್ಟ್ರ ಕನಸಿನ ರಾಣಿ, ಕನಸಿನ ರಾಣಿ, ನಿಮ್ಮ ಕನಸಿನ ರಾಣಿ, ನಿಮ್ಮ ಚೈಲ್ಡ್ಹುಡ್ ಕ್ರಶ್ ಹೀರೋಯಿನ್ ಯಾರು?
ಹಾ, ನಾನು ಚೈಲ್ಡ್ಹುಡಲ್ಲಿ ನಾನು ಅದೇ ramya ಮ್ಯಾಮ್ ಅವ್ರ ಸಿನಿಮಾ ಜಾಸ್ತಿ ನೋಡ್ತಾ ಇದ್ದೆ. ಸೊ ಅವರು ನನಗೆ ಕ್ರಶ್ ಅಂತ ಹೇಳಿ.
ಓಕೆ, ಬೇಡ ಸರ್, ಈ ವಿಚಾರ ಮಾತ್ರ ಎತ್ಬೇಡಿ, ಗಲಾಟೆ ಆಗ್ಬಿಡುತ್ತೆ ನಂಗೂ ನಮ್ಮಿಬ್ಬರ ಮಧ್ಯೆ. ramya ಅವರು ಓನ್ಲಿ, ಬೇರೆ ಯಾರು ಹೋಗಂಗಿಲ್ಲ. ಮ್ಯಾಮ್ ನೀವು
ಸ್ವಲ್ಪ ಹಿಂದಕ್ಕೆ ಹೋದ್ರೆ ಅನಂತ್ ನಾಗ್ ಸರ್ ಅಂತ ಅನ್ಸುತ್ತೆ.
ಇನ್ನು ಸ್ವಲ್ಪ ಹಿಂದೆ ಹೋಗ್ಬಿಡ್ತೀರಾ? My God, what a choice! Ananth Nag sir ಈ ತರ ಶರ್ಟ್ಲೆಸ್ ಅಲ್ವಾ? Imagine.
ಅವಾಗಿನ ಕಾಲದ ತರ ಇಮ್ಯಾಜಿನ್ ಮಾಡ್ಕೋಬೇಕು.
Okay okay sir, but Ananth Nag sir action
ಹಾ, ಸ್ವಲ್ಪ ಆ ತರ ಈ new script choose ಮಾಡ್ಕೊಂಡಿದ್ದಾರೆ ಸರ್.
new script okay choose ಮಾಡೋದು. Okay okay
ಹಾ, and ಇಲ್ಲ ಅಂದ್ರೆ ಇನ್ನೂ ಒಂದು Peculiar choice ಅಂದ್ರೆ ಪ್ರಾಬಬ್ಲಿ ರಮೇಶ್ ಅರವಿಂದ್ ಸರ್.
okay Ananth Nag sir beautiful beautiful option. ಹಾ, ರಮೇಶ್ ಅರವಿಂದ್ ಸರ್. ಹ್ಮ್ ಆಗ ಒಂದು ಸಾಂಗ್ ಬರ್ಬೋದು, ಗಾಳಿಯೋ ಗಾಳಿಯೋ
ಆ ಪ್ರೇಮ ಗಾಳಿಯು ಟಿನ್ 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 ಟಿನ್.
ಸೂಪರ್ ಸಾಂಗ್ ಆಡ್ತೀರಾ ನೀವು ಸರ್?
ಏ ಸಾಂಗ್ಸ್ ಇಷ್ಟ ನನಗೆ, ನಂಗೆ ನೈಂಟೀಸ್ ಸಾಂಗ್ಸ್
ತುಂಬಾ ಚೆನ್ನಾಗಿ ಆಡ್ತಾರೆ, ತುಂಬಾ ಚೆನ್ನಾಗಿ ಆಡ್ತಾರೆ, ತುಂಬಾ ಚೆನ್ನಾಗಿ ಕವನ
ಲಿರಿಕ್ಸ್ ಬರೀತಾರೆ, ಕವನ
ಅವೆಲ್ಲ ಇಷ್ಟ.
ಬರೀತಾರೆ.
ಬರೀತಾರೆ.
ಹ್ಮ್ ಏನು
ಒಂದು ಹಾಡು ಸುಮ್ಮನೆ ಯಾವ್ದೋ ನಿಮ್ಮಿಷ್ಟವಾದ ಹಾಡು.
ನಿನ್ನ ಚಂದ ಮಾಮನ ತಂದು ಇಂದು ನಾ ನಿನ್ನ ಗೋಡೆಯಲ್ಲೇ ದೀಪ ಮಾಡುವೆ, ನೀನೇ ನನ್ನ ಬೆಳ್ಳಿ ಮೋಡ ತೇಲೋ ಆಸೆ ನಿನ್ನ ಕೂಡ ಎಲ್ಲೇ ಇಲ್ಲದೇನೆ, love you Samantha, ನೀ
ನನ್ನಲ್ಲಿ love you Samantha.
Nice, very nice, very nice, very nice sir.
ನನ್ನದೇ ಸ್ವಂತ.
ನೀವು ಆಡ್ತೀರಾ ಅಂತ ಗೊತ್ತಾಗ್ತಿದೆ, ಬರೋಣ ಆಮೇಲೆ. ಸಿನಿಮಾದಲ್ಲಿ ಆಕ್ಷನ್ ಎಷ್ಟು ಇದೆ, ಎಷ್ಟು ಪರ್ಸೆಂಟೇಜ್ ಇದೆ ಸಿನಿಮಾದಲ್ಲಿ ಆಕ್ಷನ್? ನೀವು ಹೆಂಗ್ ರೆಡಿ ಆದ್ರಿ? ವರ್ಕೌಟ್ ರೂಟೀನ್ ಹೆಂಗಿತ್ತು? ಎಷ್ಟು ದಿವಸ ಡಯಟ್ ಮಾಡಿದ್ರಿ? ಏನ್ ತಿನ್ನೋದ್ ಬಿಟ್ರಿ?
ಅದೇ ಆ ಸಿನಿಮಾದಲ್ಲಿ ರವಿವರ್ಮ ಮಾಸ್ಟರ್ ಹಾಗೂ ಡಿಫ್ರೆಂಟ್ ಡ್ಯಾನಿ ಅವರು ಎರಡು ದೊಡ್ಡ ಆಕ್ಷನ್ ಸೀನ್ಸ್ ಮಾಡಿದ್ದಾರೆ.
ಓಕೆ ಹ್ಮ್
ಆ, ಅದಕ್ಕೆ ವ- ಅದೇ ಒಂದು ನೀವು ನೋಡಿರೋ ಹಾಗೆ ಒಂದು ಶರ್ಟ್ ತೆಗ್ದಿರೋ ಸೀನ್ ಇತ್ತು.
ಓಕೆ ಎಕ್ಸಾಕ್ಟ್ಲಿ.
ಸೊ ಆ ಪ್ರಿಪ್ರೇಷನ್ಗೆ ಒಂದು ಮೂರು ತಿಂಗಳು, ಮೂರ್ನಾಲ್ಕು ತಿಂಗಳು ಸ್ಟ್ರಿಕ್ಟ್ ಡಯಟಲ್ಲಿ, ಅದೊಂದು ಮುಂಚೆನೂ ಫಿಟ್ನೆಸ್ ಎಲ್ಲ ಜಿಮ್ ಮಾಡ್ತಾರೆ, ಬಟ್ ಇದು
ಹ್ಮ್ ಸೊ ಅಂದ್ರೆ ಇದು ನೀವು ಶೂಟ್ ಹೇಳ್ತಾ ಇದೀರಾ ಇಲ್ಲ ಪ್ರೀ ಶೂಟ್ ಮುಂಚೆನೆ ನೀವು ರೆಡಿ ಆಗಿದ್ರ ಇದಕ್ಕೆ?
ಶೂಟ್ ಮುಂಚೆ ಮೂರ್ನಾಲ್ಕು ತಿಂಗಳು ಡಯಟ್ ಎಲ್ಲ ಮಾಡಿ ಬಾಡಿ ರೆಡಿ ಮಾಡ್ಕೊಂಡು.
ಶೂಟ್ ಮುಂಚೆನೆ. ಓಕೆ, ಸೊ ಅಂದ್ರೆ ಫೈಟ್ಸ್ ಎಲ್ಲ ಮುಂಚೆ ಶೂಟ್ ಮಾಡಾದ ನಂತರ ಟಾಕಿ ಹೋದ್ರ ಇಲ್ಲ ಹಿಂಗ್ ಪ್ಲಾನ್ ಮಾಡಿದ್ರಿ?
ಇಲ್ಲ, ಫೈಟ್ ಮುಂಚೆ, ಅಂದ್ರೆ ಫೈಟ್ ಬರುತ್ತೆ ಅಂತ ಗೊತ್ತಾಗ ಆ ಒಂದು ಮೂರ್ನಾಲ್ಕು ತಿಂಗಳಿಂದ ಸಿನಿಮಾಗೋಸ್ಕರನೇ ನಾನು ಆ ಥರ ಡಯಟ್ ಮೇಂಟೈನ್ ಮಾಡ್ತಾ ಇದ್ದೆ.
ಓಕೆ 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 ಸರಿ. ಹ್ಮ್ ಓಕೆ.
ಈಗ ಒಂದ್
And you also did the fight sequence with the Rajeev Pillai ಅಲ್ವಾ?
ಹಾ, ರಾಜೀವ್ ಪಿಳ್ಳೈ ಸರ್, ಆಮೇಲೆ
ಮಲಯಾಳಂ ಆಕ್ಟರ್.
ಓ ನೈಸ್,
ಯಾ,
ಚಂದುಗೌಡ ಸರ್, ದೊಡ್ಡ ದೊಡ್ಡ
ಸೂಪರ್. ಇದು ಎಕ್ಸ್ಕ್ಲೂಸಿವ್ ನ್ಯೂಸ್ ಯಾ, ಸೂಪರ್ ಆಗಿ ಎಕ್ಸ್ಕ್ಲೂಸಿವ್ ಯಾರು ಹೇಳಿಲ್ಲಲ್ಲ, ನಮ್ಮ ಚಾನೆಲ್ ಬರ್ತಾರೆ ರಾಜೀವ್ ಪಿಳ್ಳೈ
ಹೌದು, ಆಕ್ಚುಲಿ ಇದು ಎಲ್ಲೂ ಹೇಳಿಲ್ಲ, ಎಲ್ಲೂ ಎಲ್ಲೂ ಹೇಳಿಲ್ಲ.
ಪಿಳ್ಳೈ, ರಾಜೀವ್ ಪಿಳ್ಳೈ ಅವ್ರ ಜೊತೆ, ಚಂದುಗೌಡ ಅವ್ರ ಜೊತೆ, ಅವ್ರದ್ದು ಜೊತೆ ಆಕ್ಷನ್ ಸೀನ್ ಇರೋದು.
ಜೊತೆ. ಹಾ, ಓಕೆ. Hmm did you get hurt? ಏನಾದ್ರು ಏಟ್ ಬಿದ್ದ?
ಏಟು ಬಿದ್ದಿರ ಅಂದ್ರೆ ನಾನು ಆಕ್ಚುಲಿ ನನ್ನ ಸೀಕ್ವೆನ್ಸ್ ಮುಂಚೆ ಒಂದು ಏನೋ ಆಗಿತ್ತು, ಕೈ ಏನೋ ಏಟಾಗಿತ್ತು, ಕೈಯಲ್ಲಿ ಇಂಜರಿ ಆಗಿತ್ತು.
ಹಾ ಓಕೆ ಸರಿ,
ಅದ್ರ ಜೊತೆ <laughs> ಒಂದು ಡೋರ್ ತೆಗಿಯೋ ಸೀನ್ ಇದ್ದಾಗ ಅದು ಸ್ವಲ್ಪ ಉದ್ದ ಇತ್ತು ಸೀನು, ಅದಕ್ಕೆ ಮಾಡುವಾಗ ಅದು ಗೊತ್ತಿಲ್ಲದೆ ಹಿಂಗೆ ಎಳೆದೆ, ಅದು ನನ್ನ ಮಂಡಿ ಕೊಟ್ಬಿಟ್ಟೆ.
ಓಕೆ. ಓ ಅಂತ ಅಷ್ಟೇ.
ಸೊ ಆವಾಗ ಚಿಕ್ಕ ಚಿಕ್ಕ ಏಟಾಗಿದೆ, ಬಟ್ ಅಷ್ಟೇನು ದೊಡ್ಡ ಇಂಜರಿ ಅಂತ ಆಗಿಲ್ಲ.
ಓಕೆ, ಸೊ ಕೊನೆಯದಾಗಿ ಸರ್, ನಮ್ಮ ಆಡಿಯನ್ಸ್ಗೆ ಗೌರಿ ಸಿನಿಮಾನ ನೋಡ್ಲಿಲ್ಲ ಅಂದ್ರೆ ಏನ್ ಮಿಸ್ ಮಾಡ್ಕೊಂತಾರೆ ಅಂತ ಹೇಳಿ. ಯಾಕೆ ಬರ್ಬೇಕಂತ ಹೇಳೋದು ಬೇಡ, ಮಿಸ್ ನೋಡ್ಲಿಲ್ಲ ಅಂದ್ರೆ ಏನ್ ಮಿಸ್ ಮಾಡ್ಕೊಂತಾರೆ
ಹಾ, ಒಳ್ಳೆ ಕ್ವಶನ್.
ಅಲ್ವಾ?
<laughs>
ಒಳ್ಳೆ ಎಂಟರ್ಟೈನ್ಮೆಂಟ್ ಮಿಸ್ ಮಾಡ್ಕೊಂತಾರೆ, ಒಳ್ಳೆ ಹಾಡುಗಳನ್ನ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಿಸ್ ಮಾಡ್ಕೊಂತಾರೆ, ಸಿನಿಮಾ ಎಕ್ಸ್ಪೀರಿಯನ್ಸ್ ಮಿಸ್ ಮಾಡ್ಕೊಂತಾರೆ.
ಓಕೆ, ಮಿಸ್ ಮಾಡ್ತಾರೆ, ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ನ ಮಿಸ್ ಮಾಡ್ಕೊಂತಾರೆ.
ಆಮೇಲೆ
ಆಮೇಲೆ ನಿಮ್ ಕೆಮಿಸ್ಟ್ರಿ ಕೆಮಿಸ್ಟ್ರಿ ಮಿಸ್ ಮಿಸ್ ಮಾಡ್ಕೊಂತಾರೆ.
ನಮ್ಮ ನಮ್ಮ ಕೆಮಿಸ್ಟ್ರಿ ನೋಡೋದು ಮಿಸ್ ಮಾಡ್ಕೊ. ಬಟ್ ಅದೇ ತುಂಬಾ ಕಷ್ಟಪಟ್ಟು ಮಾಡಿರೋ ಸಿನಿಮಾ, ದಯವಿಟ್ಟು ಬನ್ನಿ ಸಪೋರ್ಟ್ ಮಾಡಿ, ಹೊಸ ಕಲಾವಿದರಿಗೆ ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾ ಬೆಳೆಸಿ ಅಂತ ಕೇಳ್ಕೊತೀನಿ.
ಅದಕ್ಕೆ ಎಕ್ಸಾಕ್ಟ್ಲಿ. ಹ್ಮ್ ಓಕೆ, ಡೆಫಿನೆಟ್ಲಿ ಡೆಫಿನೆಟ್ಲಿ. ಜನ ದಯವಿಟ್ಟು ಥಿಯೇಟರ್ಗೆ ಬನ್ನಿ, ಥಿಯೇಟರ್ಗೆ ಜನನೇ ಬರ್ತಾ ಇಲ್ಲ, ದಯವಿಟ್ಟು ಬನ್ರಪ್ಪ, ಬನ್ರಿ ಬನ್ನಿ ಅಂತ ಹೇಳ್ತಾರೆ.
ನಿಮ್ ಶರ್ಟ್ ಮೆಸೇಜ್ ಹೇಳ್ಬೇಕು, ಗಾಂಚಲಿ ಬಿಡಿ, ಕನ್ನಡ ಸಿನಿಮಾ ಬೆಳೆಸಿ, ಕನ್ನಡ
ಹೇಳ್ಬಿಡಿ, ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ನೋಡಿ,
ಕನ್ನಡ ಸಿನಿಮಾ ಬೆಳೆಸಿ.
ಸಿನಿಮಾ ನೋಡಿ.
ಬೆಳೆಸಿ ಬೆಳೆಸಿ. ಹಾ, ನೀವೇನ್ ಹೇಳ್ತೀರಾ ಫೈನಲ್ ಮೆಸೇಜ್?
I think ಏನ್ ಏನ್ ಮಿಸ್ ಮಾಡ್ಕೋತಾರೆ ಅಂತ ಹೇಳ್ಬೇಕಾ?
ಏನ್ ಮಿಸ್ ಮಾಡ್ಕೊಂತಾರೆ?
ಅದು ಇವರು ಹೇಳ್ಬಿಟ್ರಲ್ಲ ಆಲ್ರೆಡಿ.
ಇಲ್ಲ, same same ditto ditto copy copy paste
ಆ ಏನ್ ಏನ್ ಮಿಸ್ ಮಾಡ್ಕೋತಾರೆ ಅಂತ ಅಂದ್ರೆ,
ಹೇಳಿ ನೀವು.
saanyaiyer ಅವ್ರ ಫಸ್ಟ್ ಅದ್ಭುತವಾದ ಸಿನಿಮಾ ಮಿಸ್ ಮಾಡ್ಕೊಂತಾರೆ ಖಂಡಿತ.
ಒಂದು ನಾನ್ ಯಾರೂ ಅಲ್ಲ ಇಲ್ಲ, no. So I think Indrajith Lankesh sir ಅವರ come back after long time.
After long,
So ಅವರ ಕಲರ್ಫುಲ್ನೆಸ್ನ ನೋಡಲೇಬೇಕಾಗತ್ತೆ.
exact.
And at the same time ಒಂದು ಒಳ್ಳೆ ಕನ್ನಡ ಸಿನಿಮಾನ ಮಿಸ್ ಮಾಡ್ಕೊಂಡ್ಬಿಡ್ತಾರೆ.
Actually in short ಹೇಳ್ಬೇಕಾದ್ರೆ a complete family oriented cinema. ಎಲ್ಲಾ ತರ ಏಜ್ ನೋಡ್ಬೋದು, even from sixteen to sixty.
Problem ಏನಾಗುತ್ತೆ ಗೊತ್ತಾ, ಕನ್ನಡ ಒಳ್ಳೊಳ್ಳೆ ಕನ್ನಡ ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡಲ್ಲ, ಓ ಟಿ ಟಿಯಲ್ಲಿ ನೋಡ್ಬಿಡ್ತಾರೆ.
O T T ಬಂದಾದ್ಮೇಲೆ ಹಾ
ಆಮೇಲೆ ಬೇರೆ ಭಾಷೆಗಳ ಸಿನಿಮಾನ ಹೋಗ್ಬಿಟ್ಟು ಥಿಯೇಟರ್ ನೋಡ್ತಾರೆ. ಆಮೇಲೆ ಅಯ್ಯೋ ನಮ್ ಕನ್ನಡದಲ್ಲಿ ಇಂಥ ಸಿನಿಮಾಗಳೇ ಬರಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾರೆ. ಇದೆಲ್ಲ ನಿಲ್ಬೇಕು ಅಂದ್ರೆ ಕನ್ನಡ ಸಿನಿಮಾನ ಬಂದ ತಕ್ಷಣ ಥಿಯೇಟರ್ ದಯವಿಟ್ಟು ನೋಡಿ.
ನೋಡಿ, ಇದು ಹೆಂಗಿತ್ತು ಅಂದ್ರೆ ಶಾಲಲ್ಲಿ ಎತ್ತಿ ತಿರ್ಗಿಸಿ ಕೊಟ್ಟಂಗಾಗಿದೆ.
<laughs>
ನಮ್ದೊಂದು ಅರ್ಥ ಆಗಿದೆ, ನಾವೊಂದು ಸಿನಿಮಾ ನೋಡೇ ನೋಡ್ತೀವಿ. ದಯವಿಟ್ಟು ಎಲ್ಲರೂ ಅಭಿಮಾನಿ ದೇವರುಗಳು, ನೀವು ಪ್ರೇಕ್ಷಕರು, ನಿಮ್ಮಿಂದಾನೇ ನಾವೆಲ್ಲರೂ.
ಎಸ್.
ನಾವು ವಿಥೌಟ್ you ನಾವು ಏನೂ ಇಲ್ಲ. ದಯವಿಟ್ಟು ಹೋಗಿ ಕನ್ನಡ ಸಿನಿಮಾಗಳನ್ನ ನೋಡಿ, ಕನ್ನಡ ಸಿನಿಮಾ ದಯವಿಟ್ಟು ನೋಡಿ, ಯಾಕಂದ್ರೆ.